ಎಲ್ಲರಿಗೂ ನಮಸ್ಕಾರಗಳು. ಇಂದಿನ ವಿಡಿಯೋದಲ್ಲಿ ನಾವು ಏಳನೇ ತರಗತಿಯ ಗಣಿತ ವಿಷಯದ ಭಾಗ ಎರಡರಲ್ಲಿನ ಹದಿಮೂರನೇ ಅಧ್ಯಾಯವಾದ ಘನಾಕೃತಿಗಳು ಎಂಬ ಅಧ್ಯಾಯದಲ್ಲಿ ಅಭ್ಯಾಸ ಹದಿಮೂರು ಪಾಯಿಂಟ್ ಒಂದರಲ್ಲಿ ಬರ್ತಕ್ಕಂತಹ ಎಲ್ಲ ಲೆಕ್ಕಗಳನ್ನು ತಿಳಿಯೋಣ ಮಕ್ಕಳೇ. ಮೊದಲ ಪ್ರಶ್ನೆ, ಯಾವ ಜಾಲಗಳು ಘನಗಳನ್ನು ಉಂಟು ಮಾಡುತ್ತವೆ ಎಂಬುದನ್ನು ಗುರುತಿಸಿ. ಜಾಲಗಳ ನಕಲುಗಳನ್ನು ಕತ್ತರಿಸಿ ಮತ್ತು ಪ್ರಯತ್ನಿಸಿ ಅಂತ ಕೊಟ್ಟಿದ್ದಾರೆ ಮಕ್ಕಳೇ. ನೋಡಿ ಮಕ್ಕಳೇ, ಇಲ್ಲಿ ಕೊಟ್ಟಿರ್ತಕ್ಕಂತಹ ಜಾಲಗಳಿಂದ ಘನಗಳು ಉಂಟಾಗ್ತವೋ ಇಲ್ಲೋ ಅಂತಂದು ನೀವು ಪರೀಕ್ಷಿಸಬೇಕು. ಗಮನಿಸಿ ಮಕ್ಕಳೇ, ನೀವು ಸಹ ಇದೇ ರೀತಿ ಜಾಲಗಳನ್ನು ಕಟ್ ಮಾಡ್ಕೊಳ್ಳಿ ಮಕ್ಕಳೇ. ನಂತರ ಇದು ಘನವಾಗುತ್ತೋ ಇಲ್ಲೋ ಅಂತಂದು ಪರೀಕ್ಷಿಸ್ರಿ. ಈ ಜಾಲಗಳನ್ನು ಕೂಡಿಸಿದಾಗ ನಮಗೆ ಘನ ಉಂಟಾಗಬೇಕು ಮಕ್ಕಳೇ. ಇಲ್ಲಿ ಘನ ಉಂಟಾಗ್ತಾ ಇಲ್ಲ ಮಕ್ಕಳೇ, ಇಲ್ಲಿ ಒಂದು ಗ್ಯಾಪ್ ಉಳಿಯುತ್ತೆ ಅಲ್ವಾ? ಹಾಗಾಗಿ ಈ ಜಾಲಗಳಿಂದ ಘನವನ್ನು ಮಾಡೋದಕ್ಕೆ ಸಾಧ್ಯವಿಲ್ಲ. ನೀವು ಸಹ ಈ ರೀತಿ ಜಾಲಗಳನ್ನು ಕಟ್ ಮಾಡಿಬಿಟ್ಟು ನಿಮ್ಮ ನೋಟ್ಸಲ್ಲಿ ಹಚ್ಚಿ ಮಕ್ಕಳೇ. ನಂತರ ಈ ರೀತಿ ಬರೆಯಿರಿ, ಈ ಜಾಲಗಳಿಂದ ಘನವನ್ನು ಉಂಟು ಮಾಡಲು ಸಾಧ್ಯವಿಲ್ಲ. ನಂತರ ಇಲ್ಲಿ ಎರಡನೇ ಚಿತ್ರವನ್ನು ಗಮನಿಸಿ ಮಕ್ಕಳೇ. ಈ ರೀತಿ ನೀವು ಸಹ ಜಾಲಗಳನ್ನು ಕಟ್ ಮಾಡ್ಕೊಳ್ಳಿ ಮಕ್ಕಳೇ. ನೋಡಿ ಮಕ್ಕಳೇ, ಇದರಿಂದ ಘನ ಉಂಟಾಗುತ್ತೋ ಇಲ್ವೋ ಅಂತ ನೋಡೋಣ. ನೋಡಿ ನೋಡಿ ಮಕ್ಕಳೇ, ಈ ಜಾಲಗಳಿಂದ ನಾವು ಘನವನ್ನು ಮಾಡಬಹುದು. ಈ ರೀತಿ ಬರೆಯಿರಿ, ಈ ಜಾಲಗಳಿಂದ ಘನವನ್ನು ಉಂಟು ಮಾಡಬಹುದು. ನಂತರ ಮೂರನೇ ಜಾಲಗಳನ್ನು ಗಮನಿಸಿ ಮಕ್ಕಳೇ. ಈ ರೀತಿ ನೀವು ಸಹ ಒಂದು ಪೇಪರಲ್ಲಿ ಕಟ್ ಮಾಡ್ಕೊಳ್ಳಿ ಮಕ್ಕಳೇ. ಇದರಿಂದ ಘನವಾಗುತ್ತೋ ಇಲ್ಲೋ ಅಂತ ಚೆಕ್ ಮಾಡಿ. ಗಮನಿಸಿ, ಈ ಜಾಲಗಳಿಂದ ಘನವನ್ನು ಉಂಟು ಮಾಡಬಹುದು ನೋಡಿ ಅಲ್ವಾ? ನೋಡಿ ಮಕ್ಕಳೇ, ನೀವು ಸಹ ನಿಮ್ಮ ನೋಟ್ಸ್ನಲ್ಲಿ ಈ ರೀತಿ ಜಾಲಗಳನ್ನು ಅಂಟಿಸಿ ನಂತರ ಈ ರೀತಿ ಬರೆಯಿರಿ, ಈ ಜಾಲಗಳಿಂದ ಘನವನ್ನು ಉಂಟು ಮಾಡಬಹುದು. ನಂತರ ನಾಲ್ಕನೇ ಜಾಲಗಳನ್ನು ಗಮನಿಸಿ ಮಕ್ಕಳೇ. ಈ ರೀತಿ ಜಾಲಗಳನ್ನು ಕಟ್ ಮಾಡ್ಕೊಳ್ಳಿ ಮಕ್ಕಳೇ. ಇದರಿಂದ ಘನ ಉಂಟಾಗ್ತತೋ ಇಲ್ಲೋ ಅಂತ ಚೆಕ್ ಮಾಡೋಣ. ನೋಡಿ ಮಕ್ಕಳೇ, ಇದರಿಂದ ಘನ ಆಗುತ್ತೆ ಅಲ್ವಾ? ನೋಡಿ, ಈ ಜಾಲಗಳಿಂದ ಘನ ಉಂಟಾಗುತ್ತೆ. ಈ ಜಾಲಗಳಿಂದ ಘನವನ್ನು ಉಂಟು ಮಾಡಬಹುದು. ಐದನೇ ಚಿತ್ರವನ್ನು ಗಮನಿಸಿ ಮಕ್ಕಳೇ. ನೋಡಿ ಮಕ್ಕಳೇ, ಈ ರೀತಿ ಇದೆ. ಈ ಜಾಲಗಳಿಂದ ಘನವನ್ನು ಉಂಟು ಮಾಡೋದಕ್ಕೆ ಸಾಧ್ಯವಿಲ್ಲ. ಇಲ್ಲಿ ಒಂದು ಗ್ಯಾಪ್ ಉಳಿಯುತ್ತೆ ಅಲ್ವಾ ಮಕ್ಕಳೇ? ಇಲ್ಲಿ ಎರಡು ಜಾಲಗಳು ಬರ್ತವೆ, ಇಲ್ಲಿ ಒಂದು ಗ್ಯಾಪ್ ಉಳಿಯುತ್ತೆ. ಹಾಗಾಗಿ ಇದರಿಂದ ನಾವು ಘನವನ್ನು ಉಂಟು ಮಾಡೋದಕ್ಕೆ ಸಾಧ್ಯವಿಲ್ಲ. ನಂತರ ಇಲ್ಲಿ ಆರನೇ ಜಾಲವನ್ನು ಗಮನಿಸಿ ಮಕ್ಕಳೇ. ಇದರಿಂದ ಘನ ಉಂಟಾಗುತ್ತೋ ಇಲ್ವೋ ಅಂತಂದು ನೋಡೋಣ. ನೋಡಿ ಮಕ್ಕಳೇ, ಈ ರೀತಿ ನೀವು ಸಹ ಕಟ್ ಮಾಡ್ಕೊಳ್ಳಿ. ಇದರಲ್ಲಿ ಘನವನ್ನು ರಚಿಸೋದಕ್ಕೆ ಪ್ರಯತ್ನಿಸೋಣ.
ನೋಡಿ ಮಕ್ಕಳೇ, ಘನ ರಚನೆಯಾಗಿದೆ ಅಲ್ವಾ? ನೋಡಿ, ಈ ಜಾಲಗಳಿಂದ ಘನವನ್ನು ರಚನೆ ಮಾಡಬಹುದು. ಆರನೇ ಜಾಲಗಳಿಂದ ನಾವು ಘನವನ್ನು ಉಂಟು ಮಾಡಬಹುದು. ಈ ರೀತಿಯಲ್ಲಿ ನೀವು ಸಹ ಜಾಲಗಳ ನಕಲುಗಳನ್ನು ಕತ್ತರಿಸಿ ಘನ ಉಂಟು ಮಾಡಬಹುದೋ ಇಲ್ವೋ ಅಂತಂದು ಪರೀಕ್ಷಿಸಿ ಮಕ್ಕಳೇ. ಪ್ರಶ್ನೆ ಎರಡು, ಪ್ರತಿ ಮುಖದ ಮೇಲೆ ಚುಕ್ಕೆಗಳನ್ನು ಹೊಂದಿರುವ ಘನಗಳೇ ದಾಳಗಳು. ದಾಳದ ಅಭಿಮುಖ ಮುಖಗಳ ಮೇಲಿನ ಒಟ್ಟು ಚುಕ್ಕೆಗಳ ಸಂಖ್ಯೆ ಏಳು ಆಗಿರುತ್ತದೆ. ಇಲ್ಲಿ ದಾಳಗಳನ್ನು ಘನಗಳು ರಚಿಸಲು ಎರಡು ಜಾಲಗಳಿವೆ. ಪ್ರತಿ ಚೌಕದಲ್ಲಿರುವ ಸಂಖ್ಯೆಯು ಆ ಡಬ್ಬದಲ್ಲಿನ ಚುಕ್ಕೆಗಳ ಸಂಖ್ಯೆಯನ್ನು ಸೂಚಿಸುತ್ತದೆ ಅಂತ ಕೊಟ್ಟಿದ್ದಾರೆ. ನಂತರ ಏನು ಕೊಟ್ಟಿದ್ದಾರೆ ನೋಡಿ, ಅಭಿಮುಖ ಮುಖಗಳ ಮೊತ್ತ ಏಳು ಆಗುವಂತೆ ಸ್ಮರಿಸಿಕೊಂಡು ಬಿಟ್ಟ ಸ್ಥಳಗಳನ್ನು ಸೂಕ್ತ ಸಂಖ್ಯೆಗಳಿಂದ ತುಂಬಿ ಅಂತ ಕೊಟ್ಟಿದ್ದಾರೆ ಮಕ್ಕಳೇ. ಇದನ್ನು ನೋಡೋಣ. ಸಹ ಇದೇ ರೀತಿಯ ಜಾಲಗಳನ್ನು ಕಟ್ ಮಾಡ್ಕೊಳ್ಳಿ ಮಕ್ಕಳೇ. ನಂತರ ಇದರಿಂದ ನಾವು ಈ ರೀತಿಯ ಡೈಸ್ ಅಂದರೆ ಈ ರೀತಿಯ ದಾಳಗಳನ್ನು ರಚಿಸಬೇಕು. ಅದರಲ್ಲಿ ಅಭಿಮುಖ ಸಂಖ್ಯೆಗಳನ್ನು ಕೂಡಿದಾಗ ನಮಗೆ ಮೊತ್ತ ಏನು ಬರಬೇಕು? ಏಳು ಬರಬೇಕು ಮಕ್ಕಳೇ. ನೋಡಿ ಮಕ್ಕಳೇ, ನೋಡಿ ಮಕ್ಕಳೇ ಇಲ್ಲಿ ಏನು ಕೇಳಿದ್ದಾರೆ ಅಂದರೆ ಅಭಿಮುಖ ಸಂಖ್ಯೆಗಳನ್ನು ಕೂಡಿದಾಗ ಮೊತ್ತ ಏಳು ಬರುತ್ತೆ. ನೋಡಿ, ಇಲ್ಲಿ ಮೂರಿದೆ ಮಕ್ಕಳೇ, ಇದಕ್ಕೆ ಅಪೋಸಿಟ್ ಆಗಿ ಅಭಿಮುಖವಾಗಿ ನಾಲ್ಕಿದೆ. ನಾಲ್ಕಕ್ಕೆ ಮೂರನ್ನು ಕೂಡಿದ್ರೆ ಏಳು. ನಂತರ ಇಲ್ಲಿ ಆರಿದೆ ಮಕ್ಕಳೇ, ಇದಕ್ಕೆ ಅಭಿಮುಖವಾಗಿ ಒಂದಿದೆ, ಆರಕ್ಕೆ ಒಂದನ್ನು ಕೂಡಿದ್ರೆ ಏಳು. ಇಲ್ಲಿ ಮೂರಿದೆ ಮಕ್ಕಳೇ, ಇದಕ್ಕೆ ಅಭಿಮುಖವಾಗಿ ನಾಲ್ಕನ್ನು ಕೂಡಿದ್ರೆ ಏಳು ಅಲ್ವಾ? ಇಲ್ಲಿ ಐದಿದೆ ಮಕ್ಕಳೇ, ಐದಕ್ಕೆ ಅಭಿಮುಖವಾಗಿ ಎರಡಿದೆ ಮಕ್ಕಳೇ, ಐದಕ್ಕೆ ಎರಡನ್ನು ಕೂಡಿದ್ರೆ ಏಳು. ಈ ರೀತಿಯಲ್ಲಿ ಮೊತ್ತ ಏಳು ಬರಬೇಕು ಮಕ್ಕಳೇ. ನೀವು ನಿಮ್ಮ ನೋಟ್ಸಲ್ಲಿ ಈ ರೀತಿಯ ಜಾಲಗಳನ್ನು ಕತ್ತರಿಸಿ ಹಚ್ಚಿ ಮಕ್ಕಳೇ. ಇಲ್ಲಿ ಎರಡನೇ ಜಾಲವನ್ನು ಗಮನಿಸಿ ಮಕ್ಕಳೇ. ಇಲ್ಲಿ ಒಂದು, ಎರಡು, ಮೂರು ಸಂಖ್ಯೆಗಳಿವೆ. ನಂತರ ಉಳಿದ ಮೂರು ಸಂಖ್ಯೆಗಳನ್ನು ನೀವು ಕಂಡುಹಿಡಿಬೇಕು. ಇಲ್ಲೂ ಸಹ ಅಭಿಮುಖ ಮುಖಗಳ ಮೊತ್ತ ಏಳು ಬರಬೇಕು ಮಕ್ಕಳೇ. ನೋಡಿ, ಗಮನಿಸಿ, ಈ ರೀತಿಯ ಜಾಲಗಳನ್ನು ಕತ್ತರಿಸಿ ಘನ ಉಂಟು ಮಾಡಿ ಮಕ್ಕಳೇ, ಅಂದರೆ ದಾಳವನ್ನು ರಚಿಸಿ. ಇಲ್ಲಿ ಎರಡಿದೆ, ಇದಕ್ಕೆ ಅಭಿಮುಖವಾಗಿ ಐದಿದೆ, ಐದಕ್ಕೆ ಎರಡನ್ನು ಕೂಡಿದ್ರೆ ಏಳು. ನಂತರ ಇಲ್ಲಿ ಮೂರಿದೆ ಮಕ್ಕಳೇ, ಇದಕ್ಕೆ ಅಭಿಮುಖವಾಗಿ ನಾಲ್ಕಿದೆ, ನಾಲ್ಕಕ್ಕೆ ಮೂರನ್ನು ಕೂಡಿದ್ರೆ ಏಳು. ನಂತರ ಇಲ್ಲಿ ಒಂದಿದೆ ಮಕ್ಕಳೇ, ಇದಕ್ಕೆ ಅಭಿಮುಖವಾಗಿ ಆರಿದೆ, ಆರಕ್ಕೆ ಒಂದನ್ನು ಕೂಡಿದ್ರೆ ಏಳು. ಇಲ್ಲಿ ಐದಿದೆ ಮಕ್ಕಳೇ, ಐದಕ್ಕೆ ಎರಡನ್ನು ಕೂಡಿದ್ರೆ ಏಳು. ಇಲ್ಲಿ ನಾಲ್ಕಿದೆ ಮಕ್ಕಳೇ, ಇದಕ್ಕೆ ಅಭಿಮುಖವಾಗಿ ಮೂರಿದೆ ಮಕ್ಕಳೇ, ನಾಲ್ಕು ಮೂರು ಏಳು. ಈ ರೀತಿಯಲ್ಲಿ ಅಭಿಮುಖ ಸಂಖ್ಯೆಗಳನ್ನು ಕೂಡಿದಾಗ ಮೊತ್ತ ಏಳು ಬರಬೇಕು ಮಕ್ಕಳೇ. ಹಾಗಾದರೆ ನೋಡಿ, ಈ ರೀತಿ ರಚನೆ ಆಗುತ್ತೆ. ಅರ್ಥ ಆಯ್ತಲ್ವಾ ಮಕ್ಕಳೇ? ಒಂದು, ಎರಡು, ಮೂರು, ನಂತರ ಇಲ್ಲಿ ಐದು, ಇಲ್ಲಿ ಆರು, ಇಲ್ಲಿ ನಾಲ್ಕು. ನಿಮ್ಮ ನೋಟ್ಸಲ್ಲಿ ಈ ಜಾಲಗಳನ್ನು ಹಚ್ಚಿ ಮಕ್ಕಳೇ. ನಂತರ ಮೂರನೇ ಲೆಕ್ಕವನ್ನು ಗಮನಿಸಿ ಮಕ್ಕಳೇ. ಇದು ದಾಳಕ್ಕೆ ಜಾಲವಾಗಬಹುದೇ? ನಿಮ್ಮ ಉತ್ತರವನ್ನು ವಿವರಿಸಿ ಅಂತ ಕೊಟ್ಟಿದ್ದಾರೆ. ಈ ಜಾಲಗಳನ್ನು ಗಮನಿಸಿ. ದಾಳವನ್ನು ಮಾಡಿದ ನಂತರ ಅಭಿಮುಖ ಮುಖಗಳನ್ನು ಕೂಡಿದ ನಂತರ ಮೊತ್ತ ಏಳು ಬರಬೇಕು ಮಕ್ಕಳೇ. ಹಾಗಾದರೆ ಇದನ್ನ ಪರೀಕ್ಷಿಸೋಣ ಮಕ್ಕಳೇ. ಈ ರೀತಿ ಪಠ್ಯಪುಸ್ತಕದಲ್ಲಿ ಕೊಟ್ಟ ಹಾಗೆ ನೀವು ಸಹ ಈ ರೀತಿ ಜಾಲವನ್ನು ತಯಾರು ಮಾಡ್ಕೊಳ್ಳಿ. ನಂತರ ಇದರಿಂದ ದಾಳವನ್ನು ರಚಿಸೋಣ. ಈ ಜಾಲಗಳಿಂದ ಘನವನ್ನು ಉಂಟು ಮಾಡಬಹುದಲ್ವಾ ಮಕ್ಕಳೇ? ಎರಡು ಅಭಿಮುಖ ಮುಖಗಳನ್ನು ಕೂಡಿದಾಗ ಮೊತ್ತ ಏಳು ಬರುತ್ತಾ ಅಂತ ಪರೀಕ್ಷಿಸಿ ಮಕ್ಕಳೇ. ನೋಡಿ, ಇಲ್ಲಿ ನಾಲ್ಕಿದೆ, ಇದಕ್ಕೆ ಅಭಿಮುಖವಾಗಿ ಒಂದು ಬಂದಿದೆ ಮಕ್ಕಳೇ. ನಾಲ್ಕಕ್ಕೆ ಒಂದನ್ನು ಕೂಡಿದ್ರೆ ಐದು. ನೋಡಿ, ದಾಳದ ಅಭಿಮುಖ ಮುಖಗಳನ್ನು ಕೂಡಿದಾಗ ಏಳು ಬರಬೇಕು ಅಂತ ಹೇಳಿದ್ನಲ್ವಾ? ನೋಡಿ ಮಕ್ಕಳೇ, ಇಲ್ಲಿ ಏಳು ಬರೋದಿಲ್ಲ. ನಾಲ್ಕಕ್ಕೆ ಒಂದನ್ನು ಕೂಡಿದ್ರೆ ಐದು. ನಂತರ ಇಲ್ಲಿ ಐದಿದೆ, ಐದಕ್ಕೆ ಅಭಿಮುಖವಾಗಿ ಎರಡಿದೆ, ಏಳು ಬಂದಿದೆ ಮಕ್ಕಳೇ. ಇಲ್ಲಿ ಮೂರಿದೆ, ಮೂರಕ್ಕೆ ಅಭಿಮುಖವಾಗಿ ಆರಿದೆ ಮಕ್ಕಳೇ. ಇಲ್ಲೂ ಸಹ ಗಮನಿಸಿ, ಮೂರಕ್ಕೆ ಆರನ್ನು ಕೂಡಿದ್ರೆ ಒಂಬತ್ತಾಗುತ್ತೆ. ಇಲ್ಲೂ ಸಹ ನಮಗೆ ಮೊತ್ತ ಏಳು ಬರ್ತಾ ಇಲ್ಲ. ಉಳಿದಂತೆ ಇಲ್ಲಿ ಎರಡಿದೆ, ಎರಡಕ್ಕೆ ಅಭಿಮುಖವಾಗಿ ಐದಿದೆ, ಮೊತ್ತ ಏಳಾಗುತ್ತೆ. ಇನ್ನೊಂದು ಮುಖದಲ್ಲಿ ಒಂದು ಬಂದಿದೆ, ಅಂದರೆ ನಾಲ್ಕಕ್ಕೆ ಒಂದನ್ನು ಕೂಡಿದ್ರೆ ಐದಾಗುತ್ತೆ. ಇಲ್ಲಿ ಏಳು ಬರ್ತಾ ಇಲ್ಲ. ನಂತರ ಇಲ್ಲಿ ಮೂರು, ಇಲ್ಲಿ ಆರಿದೆ ಮಕ್ಕಳೇ, ಆರಕ್ಕೆ ಅಭಿಮುಖವಾಗಿ ಮೂರು ಬಂದಿದೆ, ಅಂದರೆ ಮೊತ್ತ ಒಂಬತ್ತಾಗ್ತಾ ಇದೆ. ಹಾಗಾಗಿ ಇದು ದಾಳಕ್ಕೆ ಜಾಲವಾಗೋದಿಲ್ಲ ಮಕ್ಕಳೇ. ರೀತಿ ಬರೆಯಿರಿ. ಒಂದು ಜೊತೆ ಅಭಿಮುಖದ ಮುಖಗಳು ಒಂದು ಮತ್ತು ನಾಲ್ಕು ಇದೆ. ಇನ್ನೊಂದು ಜೊತೆ ಅಭಿಮುಖ ಮುಖಗಳು ಮೂರು ಮತ್ತು ಆರು. ಇವೆರಡೂ ಜೊತೆ ಅಭಿಮುಖ ಮುಖಗಳ ಮೊತ್ತ ಏಳು ಆಗುವುದಿಲ್ಲ. ಹಾಗಾಗಿ ಇದು ದಾಳಕ್ಕೆ ಜಾಲವಾಗುವುದಿಲ್ಲ. ನಂತರ ಪ್ರಶ್ನೆ ನಾಲ್ಕನ್ನು ಗಮನಿಸಿ ಮಕ್ಕಳೇ. ಘನವನ್ನು ರಚಿಸಲು ಒಂದು ಅಪೂರ್ಣ ಜಾಲ ಇಲ್ಲಿದೆ. ಇದನ್ನು ಕನಿಷ್ಠ ಎರಡು ವಿಧಾನಗಳಿಂದ ಪೂರ್ಣಗೊಳಿಸಿ. ಘನಕ್ಕೆ ಆರು ಮುಖಗಳಿವೆ ಎಂಬುದನ್ನು ನೆನಪಿಸಿಕೊಳ್ಳಿ. ಈ ಜಾಲದಲ್ಲಿ ಎಷ್ಟು ಮುಖಗಳು ಇವೆ? ಎರಡು ಬೇರೆ ಬೇರೆ ಚಿತ್ರಗಳನ್ನು ನೀಡಿ. ಸುಲಭವಾಗಿ ಮಾಡಲು ನೀವು ಚೌಕಾಕಾರದ ಹಾಳೆಯನ್ನು ಬಳಸಬಹುದು ಅಂತ ಕೊಟ್ಟಿದ್ದಾರೆ ಮಕ್ಕಳೇ. ಘನಕ್ಕೆ ಆರು ಮುಖಗಳಿರ್ತವೆ. ಇಲ್ಲಿ ಅವರು ಮೂರು ಮುಖಗಳನ್ನು ಕೊಟ್ಟಿದ್ದಾರೆ ಮಕ್ಕಳೇ. ಈ ಮೂರು ಮುಖದ ಜೊತೆಗೆ ಇನ್ನೂ ಮೂರು ಮುಖಗಳನ್ನು ಜೋಡಿಸ್ಬಿಟ್ಟು ನಾವು ಎರಡು ರೀತಿಯಲ್ಲಿ ಘನವನ್ನು ಉಂಟು ಮಾಡಬೇಕು. ಹಾಗಾದರೆ ಅದು ಯಾವ ರೀತಿ ಅಂತ ನೋಡೋಣ ಮಕ್ಕಳೇ. ಇಲ್ಲಿ ಕೊಟ್ಟಿದ್ದಾರೆ ನೋಡಿ, ಎರಡು ಬೇರೆ ಬೇರೆ ಚಿತ್ರಗಳನ್ನು ನೀಡಿ ಅಂತಲೂ ಸಹ ಕೊಟ್ಟಿದ್ದಾರೆ. ಕನಿಷ್ಠ ಎರಡು ವಿಧಾನಗಳನ್ನು ನಾವು ಮಾಡಬೇಕು. ನೋಡಿ ಮಕ್ಕಳೇ, ಮೂರು ಮುಖಗಳನ್ನು ಕೊಟ್ಟಿದ್ರಲ್ವಾ? ಘನ ಮಾಡಬೇಕು ಅಂದರೆ ಆರು ಮುಖಗಳು ಬೇಕು ಅಲ್ವಾ? ನೋಡಿ, ಈ ರೀತಿ ಮಾಡ್ಬೋದು ಮಕ್ಕಳೇ.
ಈ ರೀತಿ ಮಾಡಿದಾಗ ನಮಗೆ ಘನವನ್ನು ರಚಿಸಬಹುದು. ಇನ್ನೊಂದು ಎರಡು ಕೇಳಿದಾರಲ್ವಾ ಮಕ್ಕಳೇ, ಈ ರೀತಿನೂ ಸಹ ಮಾಡ್ಬೋದು. ಅವರು ಮೂರು ಮುಖಗಳನ್ನು ಕೊಟ್ಟಿದ್ದಾರೆ ಮಕ್ಕಳೇ, ನಾವು ಇನ್ನ ಮೂರು ಮುಖಗಳನ್ನು ಈ ರೀತಿ ರಚಿಸಬಹುದು. ಈ ಎರಡು ಚಿತ್ರದಲ್ಲಿರ್ತಕ್ಕಂತಹ ಜಾಲಗಳು ಘನವನ್ನು ಉಂಟು ಮಾಡ್ತವೆ. ಪ್ರಶ್ನೆ ಐದು, ಸೂಕ್ತ ಘನಗಳೊಂದಿಗೆ ಜಾಲಗಳನ್ನು ಹೊಂದಿಸಿ ಅಂತ ಕೊಟ್ಟಿದ್ದಾರೆ ಮಕ್ಕಳೇ. ನಿಮಗೆ ಈ ಘನಗಳನ್ನ ನೋಡಿದ ತಕ್ಷಣ ಗೊತ್ತಾಗುತ್ತಲ್ವಾ ಮಕ್ಕಳೇ, ಈ ಘನಗಳಿಗೆ ಸರಿಯಾದ ಜಾಲಗಳು ಯಾವುವು ಅಂತ. ಹಾಗಾದ್ರೆ ನೋಡೋಣವಾ? ನೋಡಿ, ಈ ಚೌಕಘನಕ್ಕೆ ಸರಿಯಾದ ಜಾಲ ಯಾವುದು ಮಕ್ಕಳೇ? ಇಲ್ಲಿದೆ ನೋಡಿ, ಇದು ಎರಡನೆಯದು. ನಂತರ ಇಲ್ಲಿ ನೋಡಿ ಗಮನಿಸಿ, ಸಿಲಿಂಡರ್, ಇದಕ್ಕೆ ಸರಿಯಾದ ಜಾಲ ಯಾವುದು? ಮೂರನೆಯ ಚಿತ್ರ. ನಂತರ ಗಮನಿಸಿ ಮಕ್ಕಳೇ, ಸಿ ಕೋನ ಇದೆ ಅಲ್ವಾ, ಇದಕ್ಕೆ ಸರಿಯಾದ ಜಾಲ ಯಾವುದು? ಇದು. ನಂತರ ಡಿ ತ್ರಿಭುಜ ಪಾದ ಪಟ್ಟಕ ಇದೆ ಮಕ್ಕಳೇ, ಇದು ಎಲ್ಲಿದೆ ನೋಡಿ, ಇದಕ್ಕೆ ಸರಿ ಹೊಂದುತ್ತೆ.